ಬಿಸಿಲು ಮಳೆಯೂ ಕೂಡಿದವು.
ಕಾಮನ್ ಬಿಲ್ ಕಟ್ತಿಪ್ಪು ಹಿಂಗೆ.
ಹಾಯ್ ಹಲೋ ಎಲ್ಲೋ ಹೆಂಗಿದ್ದಿ? ಆರಾಮಿದ್ದೇಳೆ ಅನ್ಕೋತಾ ಇದ್ದೆ. ಮಂಗಳೂರಲ್ಲಿ ಈಗ ಒಂದೆರಡು ದಿನ ಆತು ಮಳೆ ಬಪ್ಪಲು ಶುರುವಾಯಿತು. ಮಸ್ತ್ ಮಳೆ ಇವತ್ತು, ಸೂಪರಾಗಿ ಮಳೆ ಬಂತು. ಮಳೆ ಬಂದಾಗ ಎಂತ ಅಂತಂದರೆ ಬಿಸಿಲು ಮತ್ತು ಮಳೆ ಎರಡು ಒಟ್ಟಿಗೆ ಬಂದಿತ್ತು. ಹಾಗಾಗಿ ಕಾಮನ್ ಬಿಲ್ ಕಾಣಿಸ್ತು, ನಂಗೆ ಗದ್ದೆಲಿ ಕಾಮನ್ ಬಿಲ್ ಕಟ್ತು. ಹಾಗಾಗಿ ಕಾಮನ್ ಬಿಲ್ ಕಟ್ಟಿದ್ರೆ ನಿಂಗೆ ಕೆಲವಕ್ಕೂ ತೋರಿಸುವ ಅಳ್ಕೊಂಡು ಓಡ್ಕೊಂಡು ಬಂದು. ನಾ ಬಪ್ಪಷ್ಟೊತ್ತಿಗೆ ಮಳೆ ಎಲ್ಲ ನಿಂತ್ಬಿಟ್ಟತ್ತು. ಕಾಮನ್ ಬಿಲ್ಲು ಇವತ್ತು ಕಟ್ಟಿದ್ದಿಲ್ಲ ಅನಿಸ್ತು. ಚೊಕ್ಕ ಬಿಸಿಲು ಬಂತು ನೋಡಿ. ಚೂರು ಮಳೆ ಬೈಂದೊಳಗೆ ಗೊತ್ತೇ ಆಪಂಗಿಲ್ಲ, ಅಷ್ಟು ಚೊಕ್ಕಾಗಿ ಬಿಸಿಲು ಬಂತು. ಹಾಗೆ ಒಂದಷ್ಟು ಮಂಗೆಂಗೆಲ್ಲ ಬಂದಿದ್ದ, ಅವ್ರನ್ನೆಲ್ಲ ಓಡಿಸ್ಕೊಂಡು ಈಗ ವೀಡಿಯೋ ಮಾಡ್ದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೆ. Welcome back to my channel. ಇನ್ನು ಈ shreebala ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿರಲಿ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಂಡ್ರೆ ಮುಂದೆ ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಸಿಕ್ತು. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಶನಿವಾರ ಆಯಿತು.
ಕಾಣಿಸಿದ್ದು ಎಲ್ಲ.
ಇಷ್ಟು ಮಳೆ ಬಂದರೆ ಸಾಕಾಗ್ತು, ಇಲ್ಲಿ ಕರೆಂಟ್ ತೆಗೆದುಬಿಡ್ತಾ. ಆಮೇಲೆ ಕರೆಂಟ್ ಬಪ್ಪುದೇನೋ ಗೊತ್ತಿಲ್ಲವ, ಕರೆಂಟ್ ಹೋಯ್ದು. ನೋಡವು ಆರೂವರೆ ಅಷ್ಟೊತ್ತಿಗೆ ಕರೆಂಟ್ ಬತ್ತಾ ಅಂತ ನೋಡ್ಕೇತಿ. ಹಾಗೆ ಅಕಸ್ಮಾತ್ ನಂಗೆ ಮ್ಯಾಚ್ ನೋಡ್ಲಾ ಇಲ್ಲ ಹೇಳಾರೆ ನಿಂಗೆ ಹೇಳಿ ಮ್ಯಾಚ್ ಅಂತ ಆತು, ಫೈನಲ್ ಅಂತ ಆತು ಹೇಳಿ. ನೋಡಿ ಇದು ಗದ್ದೆ, ಇಲ್ಲೇ ಕಾಮನ್ ಬಿಲ್ ಕಟ್ತಿಪ್ಪು ಹಿಂಗೆ. ಬಟ್ ಇವಾಗ ಎಂತ ಇದು ಅಂತಂದರೆ ಮಳೆ ನಿಂತ್ಬಿಟ್ಟತ್ತೆ ಅಲ್ಲಿ, ಹಾಗಾಗಿ ಕಾಮನ್ ಬಿಲ್ ಕಾಣಿಸ್ತಾ ಇಲ್ಲ. ನೋಡ್ತೆ ಇನ್ನೊಂದು ಸಲ ಯಾವತ್ತಾದರೂ ಕಾಮನ್ ಬಿಲ್ ಕಟ್ಟಿದ್ರೆ ಪಕ್ಕ ಕಾಣಿಸ್ತೆ ಅಂತ ಹೇಳ್ತಾ welcome back to my channel. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೆ. ಆ ವೀಡಿಯೋಸ್ನೆಲ್ಲ ಇವಾಗ ಎಡಿಟ್ ಮಾಡಿ ಹಾಕ್ತೆ, ಅದನ್ನೆಲ್ಲ ನೋಡಿ. ಹಾಗೆ ಮತ್ತೇನಾದರೂ ವೀಡಿಯೋ ಮಾಡಿದ್ರೆ ಅದನ್ನು ಹಾಕ್ತೆ. ಇವತ್ತಿನ ಡೇ ಹೆಂಗೆ ಹೋತು ಹೇಳೋದನ್ನು ನಿಮಗೂ ತಿಳಿಸ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೆ. ಮಂಗಗಳ ಕಾಟ ಮಾತ್ರ ಯಾವ ಥರ ಅಂತಂದರೆ, ನಾನೀಗ ಜಸ್ಟ್ ಅಂದರೆ ಜಸ್ಟ್ ಮಳೆ ಬರ್ತಾ ಇದ್ದಾಗ ಇಲ್ಲಿ ಒಂದು ದಾಸವಾಳ ಹೂವಾಗಿತ್ತು ದಾಸವಾಳ ಹೂವಾಗಿತ್ತು ಇದರದ್ದು ವೀಡಿಯೋ ಮಾಡ್ಕೊಂಡೆ, ಚಂದ ಕಾಣ್ತು. ಇಲ್ಲಿಂದ ಆ ಕಡೆ ಗದ್ದೆ ಕಡೆ ತೋರಿಸಿದ್ರೆ ಚೆನ್ನಾಗಿ ಕಾಣ್ತು ಅಂತ ಜಸ್ಟ್ ವೀಡಿಯೋ ಮಾಡ್ಕೊಂಡೆ. ವೀಡಿಯೋ ಮಾಡ್ಕೊಂಡು ಆ ಕಡೆ ಹೋಗಿ ಬಪ್ಪಷ್ಟೊತ್ತಿಗೆ ನೋಡಿ ಹೆಂಗೆ ಮಾಡಿದ್ದಳಿ ತೋರಿಸ್ತೀರಿ. ಆ ಗಿಡ ಇನ್ನಿ ಜೀವ ಬಪ್ಪುದು ಎಂಥದನ್ನ ಅದಕ್ಕೆ ನೋಡಿ ಹೆಂಗೆ ಮಾಡಿ ಕೊಯ್ದಳಿ, ಎಂಥದ್ದು ಇಟ್ಟಿದ್ದಿಲ್ಲ ಇದಕ್ಕೆ. ಜಸ್ಟ್ ಅಂದರೆ ಜಸ್ಟ್ ನಾನು ವೀಡಿಯೋ ಮಾಡ್ಕೊಂಡು ಹೋಯ್ದೆ. ಇಷ್ಟು ಬೇಗ ಬಂದೆಲ್ಲ ಹೊರದು ಖಾಲಿ ಮಾಡತ್ತು. ನಾನು ಇಲ್ಲೇ ಇದ್ದೆ, ಮತ್ತೆ ಹೇಳಿದ್ರೆ ನಾನೇ ಬೈಸ್ಕೊಳ್ಳವು. ಈಗ ಒಂದು ಹಾಡಿದಿತ್ತಲ್ಲಿ ಶಾಲೆಗೆ ಹೋಗೋಕಾರೆ ನೆನಪಿದ್ದ ನಿಂಗೋಕೆ? ಇವಾಗಿದ್ದಿಲ್ಲ, ಇವಾಗಿಲ್ಲ ಆ ಹಾಡು ಹೆಚ್ಚಾಗಿ. ಬಿಸಿಲು ಮಳೆಯೂ ಕೂಡಿದವು, ಮಂಗನ ಮದುವೆಯ ಮಾಡಿದವು, ಕೊಕ್ಕೊ ಕೋಕೋ ಎಂದೆನ್ನು ಮಂಗನ ರಾಣಿಯು ನೀನಿನ್ನು. ಬಿಸಿಲು ಮತ್ತು ಮಳೆ ಕುಡ್ಕೊಂಡು ಬಂದರೆ ಮಂಗ ಮತ್ತು ಕೋಳಿಗೆ ಮದುವೆ ಆಗ್ತು ಅಂತ ಅದೆಂತ ಒಂದು ಹಾಡು ಇದ್ದಿತ್ತು, ನಂಗೆ ಈಗ ನೆನಪಾತು. ಆ ಹಾಡು ಪೂರ್ತಿ ಬತ್ತೋಳಾದರೆ ಒಮ್ಮೆ ಹಾಡು ಕೇಳಿ ಮನೇಲೆ ಆತ. ನೋಡಿ ತೋಟ ಹೆಂಗೈದೋಳಿ, ಮಳೆ ಒಂದು ಮಳೆ ಬಂದರೆ ಸಾಕು ಹೆಂಗೆ ಚಿಗುರ್ಕತ್ತಲ್ದ ಎಲ್ಲವ.
ಇವತ್ತು ಬೆಳಗ್ಗೆ ನಮ್ಮ ಮನೇಲಿ ಆಸ್ರಿಂಗಿಂಗೆ ಪೂರಿ ಮತ್ತು ಮಾವಿನಹಣ್ಣು ಶ್ರೀಕರಣಿ ಮಾಡ್ದಿದ್ಯಾ. ಮಾವಿನಹಣ್ಣು ಶ್ರೀಕರಣಿನ ಮುಂಚೆನೇ ಮಾಡಿಟ್ಕೊಂಡು ಕಡೆಗೆ ನಾನು ಪೂರಿ ಒತ್ತೋದಕ್ಕೆ ಶುರು ಮಾಡಿದೆ. ಪೂರಿ ಒತ್ತೋಕ್ಕಾದರೆ ಈ ಒಂದು ಅಚ್ಚನ್ನು ನಿಂಗೆ ಎಲ್ಲಕ್ಕೂ ತೋರಿಸುವ ಹೇಳ್ಕೊಂಡು ವೀಡಿಯೋ ಮಾಡೋದಕ್ಕೆ ಶುರು ಮಾಡಿದೆ. ಈ ಅಚ್ಚು ರಾಶಿನೇ ಯೂಸ್ ಆಗ್ತು ಎಲ್ಲಕ್ಕೂ. ಅಂದರೆ ಒಬ್ಬನೇ ಮನೇಲಿದ್ದ ಪೂರಿ ಮಾಡ್ಕೇಳವು, ಅಥವಾ ಬೆಳಗ್ಗೆ ಬೆಳಗ್ಗೆ ಬ್ಯಾಗ್ ಪೂರಿ ಮಾಡ, ಅಥವಾ ರಾಶಿ ಜನ ಬೈಂದ ರಾಶಿ ಪೂರಿ ಮಾಡ ಪಟ ಪಟ ಮ ಆಗ್ತಿಲ್ಲ ಒತ್ಕೆಂಬ್ಲೇಳಂತೆಲ್ಲ ಆದರೆ ಈ ಒಂದು ಮಿಷನ್ನನ್ನು ಇಟ್ಕೊಂಡ್ರೆ, ಮಿಷನ್ ಅಲ್ಲ ಸಾರಿ, ಇದೊಂದು ಅಚ್ಚು, ಇದನ್ನು ಅಚ್ಚನ್ನು ಇಟ್ಕೊಂಬಿಟ್ರೆ ರಾಶಿನೇ ಚಲೋ ಆಗ್ತು. ಅದಕ್ಕೆ ನಿಂಗೋಕೆ ಎಲ್ಲಕ್ಕೂ ತೋರಿಸುವ ಹೇಳ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೆ. ಇದು yellapura ದಲ್ಲಿ ಸಿಕ್ತು, ಎಲ್ಲ ಕಡೆಗೂ ಸಿಗ್ಲಕ್ಕು, ಅಂದರೆ ಪಾತ್ರೆ ಅಂಗಡಿಲೆಲ್ಲ ಸಿಕ್ತು. ಕಬ್ಬಿಣದ ಅಚ್ಚು ಇದು. ಇದರೊಳಗಡೆ ಈ ಥರ ಬಾಳೆ ಇಟ್ಕೊಂಡು ಅದ್ರ ಮೇಲೆ ಪೂರಿ ಉಂಡೆ ಇಟ್ಕೊಂಬಿಟ್ರೆ ಪಟ ಪಟ ಲಟ್ಸ್ಕತ್ ಹೋಪ್ಲಾಗ್ತು. ಬಾಳೆ ಇಲ್ಲದೆ ಹೋದರೆ ಪ್ಲಾಸ್ಟಿಕ್ ಇಟ್ಕೊಂಡ್ರೂ ನಡೀತು. ಎಣ್ಣೆ ಅಂತೂ ಹಚ್ಚೋಕ್ಕಾಗ್ತಿಲ್ಲ, ಹಾಗೆ ಎದ್ದು ಬತ್ತು. ಪೂರಿ ನೋಡಿ ಗುಂಡು ಗುಂಡಕ್ಕಾಗ್ತು, ಹಾಗೆ ಹದ ದಪ್ಪ ಆಗ್ತು, ಜಾಸ್ತಿ ಏನು ದಪ್ಪ ಆಗ್ತಿಲ್ಲ. ಪೂರಿ ಯಾವ ಸೈಜಲ್ಲಿ ಬರೋವೋ ಅದೇ ಸೈಜಲ್ಲಿ ಬತ್ತು. ಉಂಡೆ ಮಾಡ್ಕೊಂಬುದ್ರ ಮೇಲೆ ಇರ್ತು, ಅಂದರೆ ದೊಡ್ಡ ಉಂಡೆ ಮಾಡಿದ್ರೆ ದೊಡ್ಡ ಪೂರಿ ಆಗ್ತು, ಇಲ್ಲಾಂದರೆ ಚಿಕ್ಕ ಚಿಕ್ಕ ಪೂರಿ ಆಗ್ತು. ಪೂರಿ ಮತ್ತು ಅಕ್ಕಿ ರೊಟ್ಟಿ ಮಾಡ್ಕೊಂಡಾಗ ಚಲೋ ಆಗ್ತು, ಪಟ ಪಟ ಆಗ್ತು. ಒಬ್ಬನೇ ಇದ್ದರೂ ಕೆಲಸ ಬ್ಯಾಗ್ ಬ್ಯಾಗ್ ಮುಗಿಸ್ಕೊಂಬಲಾಗ್ತು. ಹಾಗೆ ಒತ್ತು ಹಪ್ಪಳ ಏನಾದರೂ ಮಾಡುವಂಥದ್ದಿದ್ದರೆ ಅದಕ್ಕೂ ಇದು ರಾಶಿನೇ ಚಲೋ ಆಗ್ತು. ನಾ ಮಾಡಿ ನೋಡಿದ್ದೆ, ಈಗ ಅದ್ರದ್ದು ಯಾವುದೂ ಕ್ಲಿಪ್ಪಿಂಗ್ಸ್ ಇಲ್ಲ ನನ್ನ ಹತ್ರ, ಇದ್ದಿದ್ದರೆ ಶೇರ್ ಮಾಡ್ತಿದ್ದೆ, ಅದು ಯಾವುದೂ ಇಲ್ಲ. ಹಾಗಾಗಿ ಪೂರಿ ಅಷ್ಟೇ ಮಾಡೋದಷ್ಟೇ ನಾನು ನಿಂಗೆ ತೋರಿಸ್ತಾ ಇದ್ದೆ. ಮತ್ತು ಯಾವತ್ತಾದರೂ ಏನಾದರೂ ಅಕ್ಕಿ ಹಪ್ ರೊಟ್ಟಿ ಏನಾದರೂ ಮಾಡಿದ್ರೆ ತೋರಿಸ್ದೆ. ಅಕ್ಕಿ ರೊಟ್ಟಿ ಎಲ್ಲ ಚಲೋ ಆಗ್ತದೆ ಇದರಲ್ಲಿ. ನಿಂಗನೂ ಒಂದು ತಗೊಳ್ಳಿ ಇಂಥದ್ದು, ಚೆನ್ನಾಗಿ ಬತ್ತು. ಅಂದರೆ ಕರೆಂಟಿಂದು ಬತ್ತು ಇದು, ಆದರೆ ಕರೆಂಟಿಂದು ಅಷ್ಟು ಚಲೋ ಆಗ್ತಿಲ್ಲ. ಅಂದರೆ ಕ ಮತ್ತು ಅದರಲ್ಲಿ ಎಲ್ಲದು ಮಾಡ್ಲಾಗ್ತಿಲ್ಲ. ಚಪಾತಿ ಅಂತ ಹೇಳ್ತಾವು, ಚಪಾತಿ ಚಲೋ ಆಗ್ತಿಲ್ಲ ಅದರಲ್ಲಿ. ಅಕ್ಕಿ ರೊಟ್ಟಿ ಅಡ್ಡಿಲ್ಲ, ಹಾಗೆ ಹಪ್ಪಳ ಬಿಸಿ ಮಾಡ್ಕೊಂಬುದು ಅಂಥದಕ್ಕೆಲ್ಲ ಅಡ್ಡಿಲ್ಲ ಅದು. ಅದು ಬಿಟ್ಟರೆ ಪೂರಿಗಷ್ಟು ಚಲೋ ಬತ್ತಲೆ, ನಾನು ನೋಡಿದ್ದೆ, ಹಾಗಾಗಿ ಹೇಳ್ತಾ ಇದ್ದೆ. ಅದ್ರ ಬದಲಾಗಿ ಇದನ್ನು ತಗೊಂಬಿಟ್ರೆ ಇದು ಮ್ಯಾನ್ಯುವಲ್ ಮಾಡುವಂತಹದ್ದು. ಇದಕ್ಕೆ ಕರೆಂಟೆಲ್ಲ ಅಂತೂ ಬೇಡ, ಕಬ್ಬಿಣದ್ದು. ಇದಕ್ಕೆ ಹ್ಯಾಂಡಲ್ ಇರುತ್ತೆ, ಹ್ಯಾಂಡಲ್ ಒತ್ತಿಬಿಟ್ರೆ ಒಳ್ಳೆ ಸೈಜಲ್ಲಿ ಪೂರಿ ಆಗ್ತು, ರೌಂಡಾಗಿ ಬತ್ತು ಪೂರಿನೂ. ನಾನು ಬೆಳಗ್ಗೆ ಆಸ್ರಿಂಗಿಂಗೆ ಪೂರಿ ಮತ್ತು ಮಾವಿನಹಣ್ಣು ಶ್ರೀಕರಣಿ ಮಾಡಿದ್ದೆ. ಈಗಂತೂ ಮಾವಿನಹಣ್ಣು ಸೀಸನ್ನಲ್ಲಿ ಮಾಡ್ಕೊಂಡ್ಬಿಟ್ರೆ ಅಂತೂ ಚಲೋ ಆಗ್ತು. ಹಾಗೆ ಆ ಮಾವಿನಹಣ್ಣು ಶ್ರೀಕರಣಿ ಕಡೆಗೆ ಆಸ್ರಿಂಗ್ ಕುಡಿದ್ಮೇಲೆ ಒಂದು ಹನಿ ಹೆಚ್ಚು ಉಳತ್ತು. ಅದಕ್ಕೆ ಅದಕ್ಕೆ ಸ್ವಲ್ಪ ಹಾಲು, ಹಾಲಿಗೆ ಒಂಚೂರು ಹಾಲಿನ ಪುಡಿ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕರಡಿ ಅದರ ಆ ಪಾಯಸಕ್ಕೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಫ್ರೀಝರ್ನಲ್ಲಿ ಇಡ್ತಾಯಿದ್ದೆ. ಈ ಥರ ಇಟ್ಕೊಂಡ್ರೆ ಎಂತಾಗ್ತದೆ ಅಂದರೆ ಒಂಥರ ಐಸ್ ಕ್ರೀಮ್ ಥರ ಟೇಸ್ಟ್ ಬತ್ತು. ಹಾಗೆ ಆ ಫ್ರಿಜ್ನಲ್ಲಿ ಇಟ್ಬಿಟ್ರೆ ಹಾಳಂತೂ ಆಗ್ತಿಲ್ಲ. ಸಂಜೆ ಟೈಮಿಂಗೆಲ್ಲ ತಿಂಬಲು ಚಲೋ ಆಗ್ತು. ಹಾಗೆ ಮಾವಿನಹಣ್ಣು ಪಾಯಸ ತಿಂಬುದಕ್ಕಿಂತ ಈ ಥರ ಮಾಡ್ಕೊಂಡ್ರೆ ಸ್ವಲ್ಪ ಹಾಲಿನ ವಾಸನೆ ಆಗ್ತು, ಒಂಥರ ಚೆನ್ನಾಗಾಗ್ತು ಪಾಯಸನೂ.
ಮತ್ತು ಹೋಳು ಹೋಳು ಸಿಗೋದಕ್ಕೆ ಬಾಯಿಗೆ ರಾಶಿನೇ ಟೇಸ್ಟ್ ಆಗ್ತು. ನಿಂಗನು ಪಾಯಸ ಹೆಚ್ಚಿದ್ದರೆ ಈ ರೀತಿ ಮಾಡ್ಕೇಳಿ. ಗೋವೆಕಾಯಿ ಪಾಯಸ ಅಥವಾ ಈ ಥರ ಮಾವಿನಹಣ್ಣು ಪಾಯಸ, ಸೌತೆಕಾಯಿ ಪಾಯಸ ಇದೆಲ್ಲ ಜಾಸ್ತಿ ಇದ್ದರೆ ಈ ಥರ ಮಾಡಿಟ್ಕೊಂಡ್ರೆ ಆಮೇಲೆ ತಿಂಬುದಕ್ಕೊಂಥರ ಐಸ್ ಕ್ರೀಮ್ ಥರ ಆಗ್ತು, ಒಂಥರ ಚಲೋ ಆಗ್ತು ತಿಂಬಲೆ. ನಿಂಗನು ಮಾಡ್ಕೇಳಿ ಇದ್ರ. ಸಂಜೆ ಟೈಮಿಂಗು ಜೋರಾಗಿ ಗುಡುಗು ಮಿಂಚು ಮಳೆ ಶುರು ಆಗ್ಬಿಟ್ಟಿತ್ತು. ಹಾಗಾಗಿ ಕರೆಂಟ್ ಇತ್ತಿಲ್ಲ, ಮತ್ತೆಂಥ ವೀಡಿಯೋನೂ ಮಾಡಿದ್ನಿಲ್ಲ. ಹಾಗಾಗಿ ಕರೆಂಟ್ ಇಲ್ಲದ ಕೂಡಲೇ ವೀಡಿಯೋ ಮಾಡೋದಕ್ಕೆ ಸರಿ ಆಗ್ತಿಲ್ಲ. ಮ್ಯಾಚು ನೋಡೋದಕ್ಕಾಯ್ದಿಲ್ಲ ಅಂತಕ್ಕಂದರೆ ಫುಲ್ ಗುಡುಗು ಮಿಂಚು ಇದ್ದದಕ್ಕೆ ಟಿ ವಿ ಹಚ್ಚೋದಕ್ಕೂ ಭಯ ಆಯ್ತು. ಹಾಗಾಗಿ ಮ್ಯಾಚ್ ಕೂಡ ಇವತ್ತು ನೋಡೋದಕ್ಕಾಯ್ದಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ವಿ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೆ. ಇವತ್ತಿನ ಡೇ ಹೆಂಗೆ ಹೋತು ಹೇಳೋದನ್ನು ನಾನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊಂಡೆ. ಮುಂದೆ ನಾನು ಹಾಕ್ತಕ್ಕಂತಹ ವೀಡಿಯೋಗಳನ್ನೆಲ್ಲ ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೆ. ನಾವು ಮುಂದಿನ ವೀಡಿಯೋ ವೀಡಿಯೋ ಅಥವಾ ವ್ಲಾಗ್ನಲ್ಲಿ ನಾವು ಮತ್ತೆ ಭೇಟಿಯಪ್ಪ. ನಮಸ್ಕಾರ ಎಲ್ಲಕ್ಕೂ.